ಟೈಮ್ ಅಂತೂ 4:30 ಆಗ್ಯದ್ರಿ.
ಸಂಜೆ ಕಡೆಗೆ.
ಇಷ್ಟು ಆರಾಗ್ಯದ್ರಿ. ರೊಟ್ಟಿ ಅಂತೂ ಮಾಡೀನಿ. ಇನ್ನು ಬ್ಯಾಳಿ ಅಂತೂ ಕುದ್ದೋರಿಗೆ ಮಾಡಿ ಬಟ್ಟೆ ಒಗಿಬೇಕು. ಅಟ್ಟಟಿಗೆ 7 ಆಗ್ತದ್ರಿ ಟೈಮ್ ಅಂತ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಅಂತೂ 4:30 ಆಗ್ಯದ್ರಿ. ಈಗ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಇವತ್ತಂತೂ ಭಾಳ ದೊಡ್ಡದಿದ್ದೀರಿ ರೀ. ಯಾಕಂದ್ರೆ ಹೊಲಕ್ಕೆ ದೌಡ್ ಹೋಗೋದಿತ್ತು ರೀ ಇವತ್ತು. ಯಾಕಂದ್ರೆ ಈಗ 4 ದಿನ ಐತ್ರಿ ಮಳೆ ಅಂತೂ ಕಟ್ಟಾಗಿತ್ತು. ಇಷ್ಟು ದಿನ ಅಂತೂ ಭಾಳಷ್ಟು ಮಳೆ ಬಂತ್ರಿ ನಮ್ಮಲ್ಲಿ. ಏನು ಜಾಸ್ತಿ ಅಂದ್ರೆ ಹೊಲಕ್ಕೆ ಹೋಗಪ್ಲೇನೆ ಇದ್ದಿದ್ದಿಲ್ಲ. ಹಾಗಾಗಿ ಈಗ ಒಂದು ಸ್ವಲ್ಪ ಮಳೆ ಕಟ್ಟಾಗ್ಯದ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ದೌಡ್ ಹೋದ್ರಾಯ್ತು ಅಂತ ಹೇಳ್ಕೇಸಿಂದ, ಮತ್ತು ಸಂಜೆ ಆಯ್ತು ಅಂದ್ರಂತೂ ಮಳೆ ಶುರು ಆಗಿಬಿಡ್ತು ರೀ. ಅದಕ್ಕೆ ಒಂದು ಸ್ವಲ್ಪ ದೌಡನೆ ಹೋದ್ರಾಯ್ತು ಅಂತ ಹೇಳ್ಕೇಸಿಂದ ಟೈಮ್ ಅಂತೂ 4:30 ಆಗಿತ್ತಲ್ಲ ರೀ. ಅದಕ್ಕೆ ಈಗ ಎದ್ದು ನಾನು ನೀರು ಕಾಸಾಕತ್ತಿದ್ರಿ. ನೀರು ಕಾಸಿ ಆದ್ರೆ ಇನ್ನೂ ಗಂಟಿನಿ ನೀರಂತೂ ಬಂದಿದ್ದಿಲ್ಲ ರೀ. ನೀರಂತೂ ನಂಬಲ್ಲಂತೂ ಎಷ್ಟಕ್ಕೆ ಬರ್ತಾವಂದ್ರೆ 5ಕ್ಕೆ ಬರ್ತಾವೆ ರೀ. ಇನ್ನೂ ಅರ್ಧ ಗಂಟೆ ಟೈಮ್ ಇತ್ತು. ಪೂರ್ತಿಯಾಗಿ ಎಲ್ಲ ಕಡೆ ಅಂತೂ ಇನ್ನೂ ಕತ್ಲು ಕತ್ಲೈತ್ರಿ, ಯಾರೂ ಎದ್ದಿದ್ದಿಲ್ಲ. ಹಾಗಾಗಿ ನಾನೇ ಕೂಡ ಒಂದು ಸ್ವಲ್ಪ ದೌಡ್ ಹೊಲಕ್ಕೆ ಹೋಗ್ಬೇಕಂತೇಳಿ ಎದ್ದಿದ್ನಲ್ರಿ. ಎದ್ದು ಅದಿಷ್ಟ ನೀರು ಕಾಸಾಕತ್ತೀನಿ. ಮುಂಜಾನೆ ನಸುಕಿನಾಗ ವಿಡಿಯೋ ಮಾಡೋರಂತೂ ವಿಡಿಯೋ ಅಂತೂ ಒಟ್ಟ ಕೆರ್ಲೇರ್ ಬರಂಗಿಲ್ಲ ರೀ. ಯಾಕಂದ್ರೆ ಹೊರಗೆ ಒಂದು ಕೆಂಪು ಲೈಟ್ ಇತ್ತು ರೀ. ಹಾಗಾಗಿ ಯಾವುದೇ ಥರ ವಿಡಿಯೋ ಮಾಡಿದ್ರೆ ಸುದಕ್ಕೇನು ಒಂದು ಸ್ವಲ್ಪ ಎಲ್ಲ ವಿಡಿಯೋ ಫುಲ್ ಕೆಂಪು ಕೆಂಪು ಬಂದ್ಬಿಡ್ತದೆ ರೀ. ಒಳಗೆ ಕೊಲಿ ಒಳಗೆ ವಿಡಿಯೋ ಮಾಡೋದಂತೂ ಈ ಥರ ಬರಂಗಿಲ್ಲ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ?
ಅಲ್ಲಿ ಅಂತೂ ಬಿಳಿ ಲೈಟ್ ಅವಲ್ರಿ.
ಆರಾಮಿದ್ದೀರಿ? ಟೈಮ್ ಅಂತೂ ಈಗ ಎಷ್ಟು ಆಗ್ಯದ ಅಂದ್ರೆ 4:30 ಆಗ್ಯದ್ರಿ.
ಅದಕ್ಕಾಗಿ ಈ ಲೈಟ್ ಅಂತೂ ತೆಗಿಬೇಕು ಅನ್ಕೊಂಡಿನಿ, ಆದ್ರೆ ನನಗಂತೂ ತೆಗೆಯೋದೇ ಆಗಂಗೆ ಆಗ್ಲಕತ್ತಿಲ್ಲ. ಇದಕ್ಕೂ ತೆಗಿಬೇಕ್ರಿ.
ಅಂತೂ ಭಾಳ ದೌಡಿದ್ದಿತ್ತು.
ಯಾಕಂದ್ರೆ ವಿಡಿಯೋ ಮಾಡ್ಬೇಕಾದ್ರಂತೂ ಭಾಳ ಹೈರಾಣ ಹೊಂಟದ ಇದು. ವಿಡಿಯೋ ಅಂತೂ ಎಷ್ಟೇ ಕ್ಲಿಯರ್ ತೊಗೊಂಡ್ರು ಸುದಕ್ಕೇನು ಫುಲ್ ವಿಡಿಯೋ ಕೆಂಪು ಬಂದ್ಬಿಡ್ತದೆ ರೀ ಈ ಲೈಟಿಗೆ. ಹಾಗಾಗಿ ಜಾಸ್ತಿ ವಿಡಿಯೋನು ಕ್ಲಿಯರ್ ಬರಲಿಲ್ಲ ರೀ ಇದು. ಈಗ ನೋಡ್ರಿ ಇನ್ನು ಎಷ್ಟು ಕತ್ಲದ. <laughs> ಲೈಟ್ ಅಂತೂ ಈ ಥರ ಬಿಳಿ ಲೈಟ್ ಇದ್ರಂತೂ ಕ್ಲಿಯರ್ ಬರ್ತದ. ಹಾಗಾಗಿ ಫುಲ್ ನೋಡ್ರಿ ಹೆಂಗೆ ಕೆಂಪು ಕೆಂಪು ಕಾಣತ್ತದ ವಿಡಿಯೋ ಅಂತೂ.
ಯಾಕಂದ್ರೆ ಡೈಲಿ ಅಂತೂ ಹೊಲಕ್ಕೆ ಹೋಗ್ಬೇಕಂದ್ರೆ ಭಾಳ ಲೇಟ್ ಆಗತ್ತಿತ್ತು ರೀ.
ಈ ಲೈಟ್ ತೆಗಿಬೇಕು ಅನ್ಕೊಂಡೀನಿ ರೀ. ನಾಳೆಗೆ ನಡೆದ ತೆಗೆದು ಬಿಡಬೇಕು.
ಪಾಪ ನಾಯಿ ಅಂತೂ ಇಲ್ಲೇ ಕುಂದಿರ್ತಾರೆ ಹತ್ರ
ಪಾಪ ನಾಯಿ ಅಂತೂ ಇಲ್ಲೇ ಕುಂತ್ಬಿಟ್ಟದ. ಒಂದು ಚೀಲ ಹಾಸಿ ಬಿಟ್ಟಿದ್ದೇವೆ ಅಂದ್ರೂ ಅಲ್ಲಿ ಒಳಗೆ ಕುಂತಿಲ್ಲ ಅದು.
ಅದಕ್ಕೆ ಇವತ್ತು ದೌಡ್ ಹೋಗ್ಬೇಕು ಅಂದ್ರೆ ಕೆಲಸ ಭಾಳ ಇತ್ತು ಹೊಲ್ದಾಗ.
ಈಗ ನಾನು ಮೊದಲಿಗೆ ಒಂದಿಷ್ಟು ಒಲೆ ಅದೆಲ್ಲ ಸಾರಿಸ್ಬಿಡ್ಬೇಕ್ರಿ ಈಗ.
ಎಡೆ ಹೊಡ್ಯಾಗ ಬಂದೆವು ಭಾಳಷ್ಟು ಜ್ವರ, ಯಾಕಂದ್ರೆ ಈಗಷ್ಟು ಮಳೆ ಅದೆಲ್ಲ ಕಟ್ಟಾಗಿತ್ತಲ್ಲ ರೀ.
ಆ ಒಲೆ ಸಾರಿಸಿ ಒಂದು ಸ್ವಲ್ಪ ಮನೆ ಎಲ್ಲ ಒರೆಸ್ಕೊಂಡು ಭಾಂಡೆ ತೊಳೆದು.
ಹಂಗೆ ಮತ್ತು ಹೊಲಕ್ಕೆ ಹೊತ್ತಾತು ಅಂತ ಹೇಳ್ಕೇಸಿಂದ ನಾನು ಇವತ್ತು 4:30 ಆಗೈತೆ ರೀ ಟೈಮ. 4:30ಗೆ ಎದ್ದಿದ್ದೆ. ಎದ್ದು ಒಂದಿಷ್ಟು ನೀರು ಕಾಸಾಕತ್ತೀನಿ. ಬಾಂಡೆ ಅಂತೂ ನಾನು ಚಂದ ಮಾಡಿ ತಿಕ್ಕಿಟ್ಟಿದ್ದೆ ರೀ. ಯಾಕಂದ್ರೆ ಭಾಳಷ್ಟು ಇದ್ದವು, ನನಗಂತೂ ಚಂದ ಮಾಡಿ ತಿಕ್ಕಿದೆ ಅದು ಆಗಲ್ಲ. ಆದ್ರೂ ನೀನು ಇಷ್ಟು ಭಾಂಡೆ ಒಂದಿಷ್ಟು ಎಷ್ಟು ಅಷ್ಟು ತಿಕ್ಕದ. ಈಗಂತೂ ಕಸದೆಲ್ಲ ಏನೋ ಹೊಡಿಬೇಕ್ರಿ, ಕಸದ ಏನೂ ಹೊಡೆದಿಲ್ಲ. ಅದಕ್ಕೆ ನೀರು ಕಾಸಕತ್ತಿದ್ದೆ ಮೊದಲಿಗೆ. ಇದಿಷ್ಟು ಕಸ ಹೊಡೆದು ಕಿಸಿಂದಂತೂ ಬಡ ಬಡ ಅಂತೂ ಅಡ್ಗೆ ಮಾಡ್ಬೇಕ್ರಿ ಇವತ್ತು. ಎಷ್ಟಕ್ಕಂದ್ರೆ 7ಕ್ಕೆ ಹೋಗ್ಬೇಕಲ್ಲಗತ್ತಿದೆವು, ಆದರೆ ಏಳೋದಂತೂ ಈಗ ಎದ್ದು ಎಷ್ಟು ತನಕ ಆತ್ನನ್ರಿ. ಮನ್ಯಾಗ ಕೆಲಸ, ಅಡುಗೆ ಕೆಲಸ ಅಂತೂ ಭಾಳ ಇರ್ತದಲ್ರಿ.
ಈಗ ಒಲಿಯೋದು ಎಲ್ಲ ಸಾರ್ಸ್ಕೊಂಡ್ಬಿಟ್ಟೇನಿ ರೀ. ಜಳಕ ಮಾಡಿ ಬಂದ ರೊಟ್ಟಿ ಹಂಚಿಡ್ಬೇಕಲ್ಲತ್ತೀನಿ. ಅದಕ್ಕೆ ಹಿಟ್ಟು ಕೊಚ್ಕೊಂಬಂದಿಟ್ಟೀನಿ. ಅದ್ರ ಇನ್ನೂ ಅನ್ನ ಮಾಡ್ಬೇಕು ರೀ, ಪಲ್ಯ ಮಾಡಬೇಕು. ಟೈಮ್ ಅಂತೂ 6 ಆಗ್ಯದ. ಇದೊಂದು ರೊಟ್ಟಿ ಅಂತೂ ಮಾಡೋದೈತ್ರಿ ಇನ್ನೇನು.
ಬೋಟ್ ಹಾಕೊಂಡು ಹೋಗೋದು.
ಅದಕ್ಕೆ ಈಚೆ ಕಡೆ ಒಂದಿಷ್ಟು ಅನ್ನ ಕಿಟ್ಟ ಏನು ಪಲ್ಯ ಮಾಡಬೇಕು.
ಬರ್ತದಲ್ಲ, ತರಕದಲ್ಲ, ತರಕದ ನಿನಗ.
ಈಗ ಬೆಳಕು ಹರಿತ್ರಿ. ಅದ ಇನ್ನೂ ಸೂರ್ಯೋದಯ ಅಂತೂ ಹೊಂಟಿಲ್ಲ. ಇಷ್ಟ ಟೈಮ್ 6 ಆಗ್ಯದ. ರೊಟ್ಟಿ ಮಾಡೋದಂತ ಎಲ್ಲ ಆಗ್ಯದ. ಇನ್ನೊಂದು ಸ್ವಲ್ಪ ಮೇಲಿಂದ ಅಡುಗೆ ಎಲ್ಲ ಬಡ ಬಡ ಮಾಡಬೇಕು. ನಮ್ಮ ಮುತ್ತೆ ಕುರುಗಳಿಗೆ ಒಂದು ದಿವಸ ಅಕ್ಕಿನೂ ಮತ್ತು ಜೋಳ ತಿನ್ಸತ್ತಾರ್ರಿ. ಅಡುಗೆ ಅಂತೂ ಆಗ್ಯದ್ರಿ. ರೊಟ್ಟಿ ಟೈಮ ಇಷ್ಟು 6 ಆಗ್ಯದ್ರಿ. ರೊಟ್ಟಿ ಅಂತೂ ಮಾಡೀನಿ. ಮೇಲೆ ಒಂದಿಷ್ಟು ಇನ್ನು ಬ್ಯಾಳಿ ಅಂತೂ ಕುದೋರಿಗೆ ಬ್ಯಾಳಿ ಸಾರು ಪಣ ಕೊಡಬೇಕು. ಈಚೆ ಕಡೆ ಅನ್ನ ಕೆಟ್ಟೀನಿ. ಅದ್ರ ಇದಿಷ್ಟು ಮಾಡಿ ಬಟ್ಟೆ ಒಗಿಬೇಕು. ಅಟ್ಟಟಿಗೆ 7 ಹಾಕಿದ್ರೆ ಟೈಮ್ ಅಂತ.
ತಿನ್ಬಿಡ್ಬೇಕ ಇದು ಬುಟ್ಟಿ, ಇದು ಮ್ಯಾಲಿನ ಹಗ್ಗ ಆ ಕಡೆ ಆಗ್ಯದ. ತೋರ್ಸಿನಿ ಈಗ.
ಅನ್ನ ಮಾಡೋದು ಪಲ್ಯ ಮಾಡೋದಂತೂ ಆಯ್ತು ರೀ. ಈಗ ನಾನು ಒಲೆ ಮೇಲೆ ಒಂದಿಷ್ಟು ಸಾಂಬಾರು ಗರಂ ಇಟ್ಕೇಸಿಂದ ಬಂದಿದ್ದೆ. ಏಕಂದ್ರೆ ಇಷ್ಟು ಬಡ ಬಡ ಅಂತ ಬಟ್ಟೆ ಒಗೆದು ಹಾಕಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಇಷ್ಟು ಬಟ್ಟೆ ಒಗೆದು ಹಾಕಿ ಇಟ್ಟಿದ್ರಿ. ಅದ್ರ ಒಣಹಾಕಿದ್ದಿಲ್ಲ. ಅದಕ್ಕೆ ನಮ್ಮ ಚೆನ್ನು ಅಂತೂ ಇನ್ನು ಕಬ್ಬು ತಿನ್ಕೋತ ಕುಂತಾಳ್ರಿ ಹರ್ಷಿನ ಮೇಲೆ. ಇವತ್ತು ಮುಂಜಾತ ಹೊಲಕ್ಕೆ ಹೋಗಿ ಬಂದರ್ರಿ ಅವರು. ಎಷ್ಟೇ ಲೇಟ್ ಆದ್ರೂ ಭೀ, ಯಾಕಂದ್ರೆ ಮುಂಜಾತ ದೌಡನೆ ಹೋಗಿದ್ರು. ಎಷ್ಟಕ್ಕಂದ್ರೆ 5, 5:30, 6 ಸನಿಯದು ಹೋಗಿದ್ರು. ಹೋಗಿ ಬಂದು ಆ ಕುರುಗಳಿಗೆ ಒಂದಿಷ್ಟು ಮೇವು ತೊಗೊಂಡು ಬಂದ್ರಿ. ಮುಂಜಾತ ದೌಡ್ ಹೋಗೋದ್ರಾಗಂತೂ ಕುರುಗಳಿಗೆ ಮೇವು ಅಂತೂ ತರೋದಾಗಂಗಿಲ್ಲಾಗಿತ್ತು.
ಅದಕ್ಕಾಗಿ ನಾ ಅಡ್ಗೆ ಮಾಡೋದ್ರಾಗಂತೂ ಹೋಗಿ ಬಂದರ್ರಿ ಹೊಲಕ್ಕೆ. ಏನೂ ಕೆಲಸ ಇದ್ದಿಲ್ಲ ಹೊಲದಾಗಂತೂ ಅವ್ರಿಗೆ ಇಷ್ಟು ದೌಡ. ಆದ್ರೆ ಅದೇ ಕುರುಗಳಿಗೆ ಮೇವಿಲ್ಲ ಅಂತ ಹೇಳ್ಕೇಸಿಂದ ಹೋಗಿ ಅದಿಷ್ಟು ಮೇವು ತೊಗೊಂಡು ಬಂದರು. ಈಗ ನಮ್ಮ ಮುತ್ತೆ ಅಂತೂ ಅಷ್ಟು ಮೇವೆಲ್ಲ ಕಟ್ಟಾಕತ್ತಾರ್ರಿ ಈಗ ಕುರುಗಳಿಗಂತೂ. ನಮ್ಮ ಚೆನ್ನು ಅಂತೂ ಕಬ್ಬು ತಿಲ್ಲಕತ್ತಿಡ್ರಿ. ನಾನು ಅದಿಷ್ಟು ಬಟ್ಟೆ ಒಗೆದಿಟ್ಟಿದ್ನಲ್ರಿ, ಅದಕ್ಕೆ ಈಗೆಲ್ಲ ನೀಟಾಗಿ ಹಿಂಡ್ಕೇಸಿಂದ ಒಣಗಾಕತ್ತಿದ್ದ. ಯಾಕಂದ್ರೆ ಈ ಮಾಡಿದ ಕಲಕಾಗಿ ಬಟ್ಟೆ ಅಂತೂ ಆರಂಗಿಲ್ಲ, ಅದ್ರಾಗ ಬೇರೆ ಇಲ್ಲೇ ಒಳಗೆ ಪತ್ರದಾಗ ಹಾಕಿಬಿಡ್ತೀನಲ್ರಿ. ಎಲ್ಲ ಕೆಲಸ ಅಂತೂ ಆಗೈತ್ರಿ. ಆ ಸಾಂಬಾರು ಭೀ ಕುದ್ದಿತ್ತು. ಬುತ್ತಿ ಕಟ್ಕೋಬೇಕಂತ ಆದ್ರೆ ಏನೋ ತಲೆ ಅದು ಏನೂ ಇಕ್ಕೊಂಡಿಲ್ಲ ನಾನು. ಮೊದ್ಲಿಗೆ ಫಸ್ಟ್ ಬುತ್ತಿ ಕಟ್ಟಿಡ್ಬೇಕಂತ ಹೇಳ್ಕೇಸಿಂದ ಬುತ್ತಿ ಕಟ್ಟಾಕತ್ತಿದ್ರಿ. ಎಷ್ಟಾಗ್ಯದಂದ್ರೆ 6 7 ಆಗ್ಯದ್ರಿ ಈಗ. 7 7:30 ಆತದ ಹೊಲಕ್ಕೆ ಹೋಗ್ಬೇಕಾದ್ರೆ ಅಂತೂ. ನಾವೇನು ನಡ್ಕೋತಂತೂ ಹೋಗಂಗಿಲ್ಲ ರೀ. ಸುಮ್ಮ ಯಾವಾಗಾರ ಹೋಗ್ತೇವೆ ನಡ್ಕೋತ ಭೀ ಮಳೆ ಅದು ಅಂದ್ರೆ. ಈಗೇನ ಮಳೆ ಅದು ಬಂದಿಲ್ಲ ರೀ, 4-5 ದಿನ ಆಯಿತು. ಅದಕ್ಕೆ ಈಗ ಗಾಡಿ ಮೇಲೆ ಹೋಲತ್ತಿದ್ದೆವು. ಬುತ್ತಿ ಕಟ್ಕೊಂಡು ಕೇಸಿಂದ ಊಟ ಅಂತೂ ಮಾಡಿದಿಲ್ಲ ರೀ, ಹೊಲ್ದಾಗ ಹೋಗಿ ಉಂಡ್ರೈತೆ ಅಂತೇಳಿ ಕೇಸಿಂದ. ಇಷ್ಟು ದೌಡಂತೂ ಊಟನೂ ಮಾಡಂಗಿಲ್ಲ ರೀ ಅವರು. ಅದಕ್ಕಾಗಿ ಇಷ್ಟು ದೌಡ ಏನು ಉಣೋದು ಅಂತೇಳಿ ಕೇಸಿಂದ ಎರಡು ಟೈಮಿಂದ ಊಟನೂ ಅಲ್ಲೇ ಹೊಲ್ದಾಗ ಕಟ್ಕೊಂಡಿದ್ದ. ಅಂದರೆ ಮಧ್ಯಾಹ್ನದ ಈಗ ಮುಂಜಾನೆ ತಿಂದು ಕಟ್ಟಿ ಇಟ್ಟಿದ್ದ. ಈಗ ಬುತ್ತಿ ಅಂತೂ ಕಟ್ಟಿಟ್ಟಿನಲ್ರಿ, ಅದಿಷ್ಟು ಕೆಂಡದಾಗ ಸಾಂಬಾರು ಹಾಕತ್ತಿದ್ದ. ಬುತ್ತಿ ಕಟ್ಕೊಂಡು ಇಟ್ಟು ಕೇಸಿಂದ ಹೋಗ್ಬೇಕ್ರಿ ನೀವು ಹೊಲಕ್ಕಂತೂ. ನಾನು ಒಂದು ಸ್ವಲ್ಪ ಏನೋ ತಲೆ ಅದೇನು ಹಿಕ್ಕೊಂಡ್ಲಿ, ತಲೆ ಇಕ್ಕೊಂಡು ಕೇಸಿಂದ ಹೋಗ್ಬಿಡ್ಬೇಕು. ಹೊಲ್ದಾಗಂತೂ ಕೆಲಸ ಅಂದರೆ ಇಷ್ಟು ದೌಡ, ಯಾಕಂದ್ರೆ ಈ ಶೇಂಗಾದಲ್ರಿ, ಆ ಶೇಂಗಾಕ್ಕೆ ಎಡೆ ಹೊಡಿಬೇಕು. ಹಂಗಾಗಿ ಇಷ್ಟು ದೌಡ್ ಹೊಲಾಗತ್ತಿದ್ದೆವು. ಮತ್ತು ಸ್ವಲ್ಪ ಸಂಜೆ ಕಡೆ ಮಳೆ ಅದು ಬತ್ತಂದ್ರೆ ಎಡೆ ಎಲ್ಲೇ ಕುಂದಿರ್ತದೆ ಅಂತ ಹೇಳ್ಕೇಸಿಂದ ಡಬ್ಬು ಶೇಂಗಾದಾಗ ಹೊಡಿಬೇಕಾದ್ರಂತೂ ಅಂಟು ಉರಿತ್ರಿ ಡಬ್ಬು ಅಂತೂ. ನಮ್ಮ ಕಡೆ ಎಡೆ ಹೊಡಿಬೇಕಾದ್ರೆ ಲೇಟ್ ಆಗಿತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಚಿಟ್ ಶೇಂಗಾ ಅಂತೂ ಲೇಟ್ ಮಾಡಿ ಬೇರೆ ಇಳಿತಲ್ರಿ. ಹಾಗಾಗಿ ಚಿಟ್ ಶೇಂಗಾ ಹೊಡೆದ್ರೆ ನಡೀತದೆ ಅಂತ ಹೇಳ್ಕೇಸಿಂದ ಚಿಟ್ ಶೇಂಗಾದ ಎಡೆ ಹೊಡಿಬೇಕ್ರಿ. ಇವತ್ತು ಎರಡು ಎಡೆ ಮಾಡಿ ಹೊಡ್ಯಾಕತ್ತಿದ್ರು. ಹುಲ್ಲಂತೂ ಆಗಿದಿಲ್ಲ ರೀ, ಏಕಂದ್ರೆ ಸುರುವಿಗೆ ಒಂದು ಬಿತ್ತಿದೊಂದು 25 ದಿನಕ್ಕೆ ಎಣ್ಣೆ ಹೊಡೆದು ಬಿಟ್ಟಿದ್ರು ಹುಲ್ಲಿಂದು. ಹಾಗಾಗಿ ಹುಲ್ಲು ಆಗಿತ್ತು ಅಂದ್ರೆ ಅಲ್ಲೇ ಸಹ ಬೆಳಿಲಾರ್ದೆ ಕುಂತ್ಬಿಟ್ಟಿತ್ತು. ಅದಕ್ಕೆ ಎಡೆ ಹೊಡೆದು ಬಿಟ್ರಂತೂ ಹುಲ್ಲೆಲ್ಲ ಸಾಯ್ತು ಅಂತ ಹೇಳಿ ಕೇಸಿಂದ ಇವತ್ತು ಎಡೆ ಹೊಡಿಬೇಕಂತೇಳಿ ಕೇಸಿಂದ ಆ ದೌಡನೆ ಹೊಂಟಿದ್ದೇವೆ ರೀ. ಟೈಮ್ ನೋಡ್ರಿ ಈಗ 7:30 ಆಗಿಲ್ಲ, ಇನ್ನು 7:30 ಆಲತ್ತದ. ಅದಕ್ಕಾಗಿ ಇವತ್ತು 10-11ರೊಟ್ಟಿಗೆ ಎಡೆ ಖಲಾಸ್ ಮಾಡ್ಬೇಕು ಅನ್ಕೊಂಡ ಕೇಸಿಂದ ಇಷ್ಟು ದೌಡ ಹೊಂಟಿದ್ದೆವು.
ಇಲ್ಲಿ ಗಾಡಿ ಹೋಗ್ಬೇಕಾದ್ರೆ ಅಂತೂ ತುಂಬ ಹೈರಾಣ ಅದ ರೀ. ಯಾಕಂದ್ರೆ ಹಾದಿ ಅಂತೂ ಭಾಳ ಸುಮಾರು ಅದ. ಈ ಥರ ಎಲ್ಲ ಎತ್ತಿನ ಗಾಡಿ ಹೋಗಿ ಗಾಡಿ ಎಲ್ಲ ಹಾದಿ ಎಲ್ಲ ಹೊಲಸಾಗಿಬಿಟ್ಟಿತ್ತು. ಅದಕ್ಕೆ ನಾವು ಒಬ್ಬಾಕಿ ನಡ್ಕೋತ ಹೊಂಟ್ನಿ, ಹೊರೊಬ್ಬರು ಗಾಡಿ ಇಲ್ಲ ರೀ ಒಳಗೆ. ಟೈಮ 7 ಆಗ್ಯದ ರೀ, ಅಂದ್ರೆ 7 ಆಗಿ ಹೋಗ್ಯದ. ಇವತ್ತು ಶೇಂಗಾಕ್ಕೆ ಒಂದಿಷ್ಟು ಶೇಂಗಾ ಐತ್ರಿ, ಡಬ್ಬು ಶೇಂಗಾ ಏನು ಹೊಡಿಬೇಕಂದ್ರಂತೂ ಎಲ್ಲ ಅಂಟೂರಿತ್ತು. ಅದಕ್ಕೆ ಇವತ್ತಂದ್ರೆ ಚಿಟ್ ಶೇಂಗಾ ಎಡೆ ಹೊಡೆದು ಬಿಡ್ಬೇಕ್ರಿ. ಶೇಂಗಾಕ್ಕ ಎಡೆ ಹೊಡ್ಲಿತ್ತೀರಿ. ದಿಷ್ಟಿ ಅದ ಆ ಕಡೆ ಅರ್ಧ ಅದ್ರಾಗ ಡಬ್ಬು ಶೇಂಗಾ ಅದ್ರ ಅದಂತೂ ಎಡೆ ಬರಂಗಿಲ್ಲ.